ನಮಸ್ಕಾರ. ಈಗಾಗಲೇ ಮಲ್ಲಿಕಾರ್ಜುನ ಅವ್ರು ಹೇಳ್ದಂಗೆ ಅಪ್ಪಾಜಿಯವರು ಕೊನೆ ಪ್ರಯಾಣದಲ್ಲಿ ನೀವೆಲ್ಲರೂ ಪ್ರೆಸ್ನವರು, ಪ್ರಿಂಟ್ ಆ್ಯಂಡ್ ವಿಜುವಲ್ ಮೀಡಿಯಾ ಎಲ್ಲರೂ ಕೂಡ ಭಾಳ ಚೆನ್ನಾಗಿ ಕವರೇಜ್ ಮಾಡಿದ್ದೀರಾ. ಸೊ ನಿಮಗೆಲ್ಲರಿಗೂ ಮೊದಲನೆಯದಾಗಿ ಧನ್ಯವಾದಗಳು. ಮತ್ತು ಕಳೆದ ಒಂದು ವಾರದಿಂದ ಇವನ್ ಪತ್ರಿಕಾ ಮಾಧ್ಯಮದವರು ಪ್ರತಿಯೊಂದು ಪತ್ರಿಕೆಯಲ್ಲೂ ಅಪ್ಪಾಜಿಯವ್ರ ಬಗ್ಗೆ ವಿಶೇಷ ಎಡಿಟೋರಿಯಲ್ಸ್ ನೀವು ಕೂಡ ಬಿಡುಗಡೆ ಮಾಡ್ತಾ ಇದ್ದೀರಾ. ಅಪ್ಪಾಜಿಯವರ ಹಿತೈಷಿಗಳು, ಅಭಿಮಾನಿಗಳು ಅಪ್ಪಾಜಿಯವ್ರನ್ನ ಅವ್ರು ಕಂಡಂತಹ ಅನುಭವಗಳನ್ನು ಕೂಡ ಬರೀತಾ ಇದ್ದಾರೆ. ನಮಗೂ ಕೂಡ ಪ್ರತಿಯೊಬ್ಬರು ಒಂದೊಂದು ಅಸೋಸಿಯೇಷನ್ ಇಟ್ಕೊಂಡಿದ್ದೇವೆ ಅಪ್ಪಾಜಿಯವ್ರ ಹತ್ರ. ಕುಟುಂಬ ಅಲ್ಲದೆ ಇನ್ನೊಂದು ದೊಡ್ಡ ಕುಟುಂಬ ಅಪ್ಪಾಜಿಯವ್ರಿಗಿದೆ. ಸೊ ಅದನ್ನ ಕೊನೆಗಳಿಗೆನಲ್ಲಿ ನೀವೆಲ್ಲರೂ ಸಹಕರಿಸಿದ್ದೀರಾ. ಇಪ್ಪತ್ತಾರನೇ ತಾರೀಕು ನಾಡಿದ್ದು ಶುಕ್ರವಾರ ಬೆಳಿಗ್ಗೆ ಹತ್ತು ಕಾಲಿಗೆ ಕಾರ್ಯಕ್ರಮ ಶುರು ಆಗುತ್ತೆ. ಸೊ ಎಲ್ರಿಗೂ ನಾವು ಇನ್ವಿಟೇಷನ್ ಕೂಡ ಮುಟ್ಸಿದ್ದೀವಿ. ತಾಲೂಕು ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿ ನಮ್ಮ ಲೀಡರ್ಸು, ಅಭಿಮಾನಿಗಳ ಮೂಲಕ ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆ ಇರ್ಬೋದು, ಬೇರೆ ಬೇರೆ ಸಮಾಜದವರು ಎಲ್ಲರಿಗೂ ಮುಟ್ಸಿದ್ದೀವಿ. ಇದಲ್ಲದೆ ನಾವು ಸಾಫ್ಟ್ ಕಾಪಿ ಕೂಡ ವಾಟ್ಸಾಪ್ನಲ್ಲಿ ಸರ್ಕ್ಯುಲೇಟ್ ಮಾಡಿದ್ದೀವಿ. ಮತ್ತು ಎಲ್ಲ ಪೇಪರ್ಗಳಲ್ಲಿ, ಸ್ಟೇಟ್ ಆ್ಯಂಡ್ ಲೋಕಲ್ ಪೇಪರ್ನಲ್ಲಿ ನಮ್ಮ ಅಪ್ಪಾಜಿಯವರ ಶ್ರದ್ಧಾಂಜಲಿ ಕಾರ್ಯಕ್ರಮದ ಇನ್ವಿಟೇಷನ್ ಕೂಡ ಹಾಕಿಸ್ತೀವಿ. ಸೊ ಎಲ್ಲ ಪಬ್ಲಿಕ್ನಲ್ಲಿ ನಮ್ದು ಏನು ವಿನಂತಿ ಅಂದರೆ, ಶಾಮನೂರ್ ಕುಟುಂಬದ ವಿನಂತಿ, ದಯವಿಟ್ಟು ಇನ್ವಿಟೇಷನ್ ನಿಮಗೆ ಪರ್ಸ್ನಲಿ ಮುಟ್ಟಿಲ್ಲ ಅಂದರೆ ಈ ಪೇಪರ್ನಲ್ಲಿ ಬಂದಿರೋದೇ ಪರ್ಸ್ನಲ್ ಇನ್ವಿಟೇಷನ್ ಅಂದ್ಕೊಂಡು ಅವತ್ತಿನ ದಿನ ಅಪ್ಪಾಜಿಯವರ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಅಪ್ಪಾಜಿಯವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಆ, ಅದನ್ನು ಕೂಡ ನೀವು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಕೇಳ್ಕೊಳ್ತೀನಿ. Thank you.